ರಾಜ್ಯ ಉಸ್ತುವಾರಿಗಳಾದಂಥ ಒಂದು ರಾಜ್ ರಾಜ್ ರಾಧಾ ಮೋಹನ್ ದಾಸ್ ಅವರು ಒಬ್ಬರ ಮಾತು ಕೇಳ್ಕೊಂಡು ಚುನಾವಣೆಯಲ್ಲಿ, ಸಂಡೂರು ಚುನಾವಣೆಯಲ್ಲಿ ಸೋಲಕ್ಕೆ ಕಾರಣ ಇವರಿಂದ ಸೋತದ್ದು ಅಂತೇಳಿ ಒಂದು ಶ್ರೀರಾಮುಲು ಅವರಿಗೆ ನೇರವಾಗಿ ಮಾತಾಡಿದರು. ಅವರು ಎಂಥ ವ್ಯಕ್ತಿ ಎಂಬುದು ಒಬ್ಬ ಕೇಂದ್ರದ ಒಬ್ಬ ಉನ್ನತ ಉನ್ನತ ಸ್ಥಾನದಲ್ಲಿರುವಂಥ ವ್ಯಕ್ತಿ ಕುಂತು ಮಾತಾಡ್ಬೋದಾಗಿತ್ತಲ್ಲ ಒಂದು ಇದರಲ್ಲಿ, ನೀವು ಹಿಂಗೆ ಮಾಡಿರಿ ಅಂತೇಳಿ ನಿಮ್ಮ ಮೇಲೆ ಇದು ಬಂದದ ಅಂತೇಳಿ ಕುಂದಿರ್ಸಿ ಮಾತಾಡ್ಬೋದಾಗಿತ್ತು. ಅದೆಲ್ಲ ಬಿಟ್ಟು ಸಣ್ಣತನ ಮಾಡಿದಾರ. ಹೆಂಗಂದ್ರೆ ನೇರವಾಗಿ ಕೇಳಂಥ ವಿಚಾರಗಳ ಇವು ಅಲ್ಲೇ ಒಂದು ಸಭೆಯಲ್ಲಿ. ಮತ್ತು ಆತ ಎಷ್ಟು ಸಣ್ಣತನ ಇರ್ಬೇಕು. ಇವರು ಒಬ್ಬ ರಾಜ್ಯ ಆಮೇಲೆ ಕೇಂದ್ರ ನಾಯಕರು, ಸಮಾಜದ ನಮ್ಮ ವಾಲ್ಮೀಕಿ ಸಮಾಜದ ರಾಜ್ಯ ಕೇಂದ್ರ ನಾಯಕರು, ಅವರು ಸಣ್ಣ ವ್ಯಕ್ತಿಗಳಲ್ಲ. ಆದರೆ ಆ ಒಂದು ಕೇಳಿದಂಥ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರಾದ ವಿಜೇಂದ್ರ ಅವರು, ವಿರೋಧ ಪಕ್ಷದ ನಾಯಕರಾದ ಅಶೋಕ್ ಅವರಿದ್ದಾರೆ. ಅವರು ಒಂದು ಮಾತಾದರೆ ಎತ್ತಿದ್ರ, ನೀವು ಕೇಳಬಾರ್ದು ಇಂಥ ಕ್ವಶನ್ಗಳು, ನಾವು ನಮ್ಮ ಚೌಕಟ್ಟಿನಲ್ಲೇ ಮಾತಾಡಬೇಕು ಅಂತೇಳಿ. ಆದರೆ ಸಮಾಜ ಬಳಕೆಗೆ ಬೇಕು ಅಂತೂ ಸಮಾಜ ತುಳಿಯಕ್ಕೆ ನೋಡ್ತಾ ಇದ್ದೀರಾ ನೀವು. ನಾವು ಎಚ್ಚರಿಕೆ ಕೊಡ್ತೀವಿ, ಇದು ನಾವು ಪಕ್ಷ ಭೇದ ಮರೆತು, ಕಾಂಗ್ರೆಸ್ ಅಲ್ಲ, ಬಿ ಜೆ ಪಿ ಅಂತಲ್ಲ, ಜೆ ಡಿ ಎಸ್ ಅಂತಲ್ಲ, ಪಕ್ಷ ಭೇದ ಮರೆತು ನಮ್ಮ ಸಮಾಜದವರಿಗೆ ಎಲ್ಲೇ ಅನ್ಯಾಯ ಆಗ್ತಾ ಇದ್ರು, ಎಲ್ಲಿ ನಮ್ಮ ಸಮಾಜದವರಿಗೆ ಏನಾದ್ರು ನಿಂದನೆ ಮಾಡ್ತಾ ಇದ್ರು, ಆ ನಿಂದನೆಗೆ ನಾವು ಒಗ್ಗಟ್ಟಾಗಿ ನಿಂತು ಉತ್ತರ ಕೊಡ್ತೀವಿ. ಹಾಗಾಗಿ ತಾವುಗಳು ಮುಂದೆ ಮಾತಾಡಬೇಕಾದ್ರೆ ಎಚ್ಚರದಿಂದ ಮಾತಾಡಬೇಕು. ಯಾಕಂದ್ರೆ ತಾವು ತಮ್ಮ ಒಂದು ಸಮಸ್ಯೆ ಇದ್ದಿದ್ರೆ ಕುಂತು ಬಗೆಹರಿಸಬೇಕಾಗಿತ್ತು ಹೊರತು ಜನಾರ್ದನ್ ರೆಡ್ಡಿ ಅವರು ನೇರವಾಗಿ ನೀನು ಚಾಕು ಹಿಡ್ಕೊಂಡು ಕೊಡ್ಲೆ ಹಿಡ್ಕೊಂಡು ಇಲ್ಲ ನಮ್ಮ ಮಾವನ ಕಳೆದ್ರೆ ನಾನು ಕಡಿತೀನಿ ಅಂತೇಳಿ ಬಂದಿದ್ದಿಲ್ಲ ಅಂತೇಳಿ ಮಾತಾಡ್ತಿದ್ದಾರಲ್ಲ, ಇವರು ಇವರು ಯಾ ಎಲ್ಲಿದ್ರು ಜನಾರ್ದನ್ ರೆಡ್ಡಿ ಅವರು ಎಲ್ಲಿದ್ರು ಇವರು? ಎನೋಬಲ್ ಕಂಪ್ನಿ ಇದರಲ್ಲೇ ದುಡ್ಡನ್ನ ಹಾಕಿದಾಗ ಇವ್ರು ಏನದಲ್ಲ ಗಂಗಾವತಿಯಲ್ಲಿ ಕೂಡ್ಸ ಗುಡ್ಸ್ಕೊಂಬಂದಾರೆ ಯಾರು? ಶ್ರೀರಾಮುಲವರು. ಎಲ್ಲದಕ್ಕೂ ಶ್ರೀರಾಮುಲವರು ಬೇಕು. ಈಗೇನಿದಲ್ಲ ಶ್ರೀರಾಮುಲವರು ಬೇಡ. ನಿಮ್ದು ಏನು ಸಮಸ್ಯೆ ಇದ್ದರೆ ಮಾತಾಡ್ಕೋಬೇಕಾಗಿತ್ತು. ಆದರೆ ನೀವು ಅಂದಂಥ ಒಂದು ವಿಚಾರಗಳಿಗೆ ನಮಗೆ ಭಾಳ ನೋವಾಗಿದೆ. ನಮ್ಮ ಸಮಾಜದವರಿಗೆ ಏನದಲ್ಲ, ನೀವು ಕೊಲೆಗಡುಕರು ಅಂತ ಅಂತ ಒಂದು ವಿಚಾರಕ್ಕೆ ಭಾಳ ನಮಗೆ ನೋವಾಗಿದೆ. ಮುಂದೆ ಈ ಥರ ಒಂದು ಮಾ ಸಮಾಜದವರಿಗೆ ಯಾವರೇ ಆಯಿತು, ನಮ್ಮ ಸಮಾಜದ ಬಂಧುಗಳಿಗೆ ರಾಜಕೀಯ ಪ್ರೇರಿತ ಆಯಿತು, ಇನ್ನೊಂದಾಯಿತು, ಯಾಕಂದ್ರೆ ಅನ್ಯಾಯವಾಗಿ ಮಾತಾಡಬಾರ್ದು, ನ್ಯಾಯಯುತದ ಮಾತಾಡ್ರಿ. ಹಂಗೇನಾದರೂ ಅನ್ಯಾಯವಾಗಿ ಮಾತಾಡಿದ್ದಕ್ಕೆ ಆಯ್ತಪ್ಪ ಅಂತಂದರೆ ನಾವು ಸಮಾಜ ಇನ್ನು ಸುಮ್ಮನೆ ಇರಲ್ಲ, ನಾವು ಜಾಗೃತರಾಗ್ತಾ ಇದ್ದೀವಿ, ಜಾಗೃತರಾಗಿದ್ದೀವಿ. ಯಾಕಂದ್ರೆ ನಮ್ಮ ಸಮಾಜದವರಿಗೆ ಅನ್ಯಾಯ ಆಯ್ತಪ್ಪ ಅಂತಂದ್ರೆ ನಾವು ಪ್ರತಿಭಟನೆ ಮಾಡೋಕೆ ತಯಾರಿದ್ದೀವಿ. ಹಾಗಾಗಿ ಎಲ್ಲ ಕೇಂದ್ರದವ್ರಿಗೂ ಹೇಳ್ತಾ ಇದ್ದೀವಿ, ರಾಜ್ಯದವ್ರಿಗೂ ಹೇಳ್ತಾ ಇದ್ದೀವಿ, ಬಳಕೆ ವಸ್ತು ಮಾಡಬಾಡ್ರಿ ನಮ್ಮನ್ನ. ಏನಿದ್ದದ್ದು ಏನದಲ್ಲ, ಮುಂದೆ ಈಗ ಏನಾದರೂ ನೀವು ಆ ಥರ ಬಳಕೆ ವಸ್ತು ಮಾಡಿದ್ದ ಕರೆವಾದರೆ ಮುಂದಿನ ಚುನಾವಣೆಗಳಲ್ಲಿ ಏನು ವಾಲ್.
ಅವ್ರು ಯಾರು, ಅವ್ರ ಪ್ರಭಾವ ಏನು, ಅವರಿಂದ ಏನು ಜನ ಇದ್ದಾರೆ ಅಂತಕ್ಕಂಥದ್ದು ರಾಜ್ಯದ ಜನತೆಗೆ ಗೊತ್ತಿದೆ. ಅದು ಜನಾರ್ದನ್ ರೆಡ್ಡಿ ಅವ್ರಿಗೆ ಗೊತ್ತಿಲ್ವಾ? ಯಾಕಂದ್ರೆ ಇವತ್ತು ಜನಾರ್ದನ್ ರೆಡ್ಡಿ ಅವರು ಮೊದಲಿಂದಲೂ ಶ್ರೀರಾಮುಲು ನಮ್ಮ ಒಬ್ಬ ಸಹೋದರ ಅನ್ನೋ ರೀತಿಯಲ್ಲಿ ಅವ್ರನ್ನ ಮುಂದಿಟ್ಟುಕೊಂಡು ತಮ್ಮೆಲ್ಲ ಸೌಕರ್ಯಗಳನ್ನು ಪಡೆದಿದ್ದಾರೆ, ಅವರಿಂದ ರಕ್ಷಣೆಯನ್ನು ಪಡೆದಿದ್ದಾರೆ. ಇವತ್ತು ತಮ್ಮ ಸೋದರರೇ ತಮ್ಮ ವಿರುದ್ಧ ತಿರುಗಿ ಬಿದ್ದಿದ್ದಾರೆ ಅಂದ್ರೆ ಜನಾರ್ದನ್ ರೆಡ್ಡಿ ಅವರ ಸ್ವಭಾವ ಹೆಂಗಂತೇಳಿ ಎಲ್ಲರೂ ಅರ್ಥ ಮಾಡ್ಕೊಳ್ಬೇಕು. ಬೇಕಿದ್ದಾಗ ಜನಾರ್ದನ್ ರೆಡ್ಡಿ ಅವರು ಬಳಸ್ಕೊಂತಾರೆ, ಬ್ಯಾಡಾದಾಗ ಏಕವಚನದಲ್ಲಿ ಬೈತಾರೆ. ಉದಾಹರಣೆಗೆ ಇತ್ತೀಚಿನ ಚುನಾವಣೆಗಳಲ್ಲಿ ಆ ಪಕ್ಷಕ್ಕೆ ಪ್ರಭಾವ ಬೇಕಂದ್ರೆ ಜನಾರ್ದನ್ ರೆಡ್ಡಿ ಅವರ ಮಾತುಗಳು. ನಾವು ಜನಾರ್ದನ್ ರೆಡ್ಡಿ ಬಿಜೆಪಿ ಆಂತರಿಕ ವಿಚಾರವಾಗಿ ನಾವು ಹೆಚ್ಚಿಗೆ ಪ್ರಸ್ತಾಪ ಮಾಡೋಕ್ಕೆ ನಮಗಿಲ್ಲ. ನಮ್ಮ ಸಮುದಾಯದ ಬೆಳೀತಕ್ಕಂಥ ಬೆಳೆದಿರ್ತಕ್ಕಂಥ ಒಬ್ಬ ಸಮುದಾಯದ ನಾಯಕನನ್ನ ಇವರು ತುಳಿಬೇಕು, ಅವ್ರು ಹಿನ್ನಡೆ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಅಗರವಾಲ್ ಅವರಿಗಿರ್ಬೋದು, ಇನ್ನಿತರ ಯಾವುದೇ ಪಾರ್ಟಿಯ ಉಸ್ತುವಾರಿಗಳಿಗಿರ್ಬೋದು, ಅವ್ರ ಬಗ್ಗೆ ಕಿವಿ ಚುಚ್ಚತಕ್ಕಂಥ ಕೆಲಸವನ್ನ ಮೊದಲು ಬಿಡಬೇಕು. ಯಾಕಂದ್ರೆ ಶ್ರೀರಾಮುಲು ಅವರ ವರ್ಚಸ್ಸು, ಅವರ ರಾಜಕೀಯ ಏನು ಅನ್ನೋದು ಈ ಉತ್ತರ ಕರ್ನಾಟಕ ಭಾಗದ ಎಲ್ಲ ನಾಯಕ ಸಮುದಾಯದವರು ಅರಿತಿದ್ದಾರೆ. ನೀವು ಯಾವುದೇ ರೀತಿಯಾಗಿ ಪ್ರಚೋದನೆಯಾಗಿ ಅವರ ವಿರುದ್ಧ ಮಾತಾಡಿದರೆ ಅದನ್ನ ಸಹಿಸಿಕೊಂಡು ಕುಂದಿರ್ತಕ್ಕಂಥ ಜನ ನಮ್ಮವರಲ್ಲ. ಯಾಕಂದ್ರೆ ನಿನಗೆ ರಕ್ಷಣೆ ಕೊಟ್ಟವರು ನಿಮ್ಮ ಜಿಲ್ಲೆಯಲ್ಲಿ ನಿಮ್ಮ ಜಿಲ್ಲೆಯಲ್ಲಿ ನಿಮಗೆ ಸ್ಥಾನವಿಲ್ಲದಾಗ ಗಂಗಾವತಿಗೆ ಕರ್ಕೊಂಡು ಬಂದಾಗ ಶ್ರೀರಾಮುಲು ಸ್ನೇಹಿತ ಅನ್ನೋ ಒಂದು ಕಾರಣಕ್ಕೆ ಸಮುದಾಯದೆಲ್ಲರೂ ನಿಮ್ಮ ಬೆನ್ನಿಂದ ನಿಂತರು. ಅದನ್ನು ತಾವು ಮರಿಬಾರದು. ಇದು ಕೇವಲ ಒಂದು ಪಕ್ಷಕ್ಕೆ ಸೀಮಿತ ಇಲ್ಲ. ಶೋಷಿತ ಸಮುದಾಯದಿರ್ಬೋದು, ಹಿಂದುಳಿದವರು ಇರ್ಬೋದು, ಯಾವುದೇ ಪಕ್ಷದಲ್ಲಿ ಬೆಳೀತಾರಂದ್ರೆ ಕೆಲವೊಂದು ಶಕ್ತಿಗಳು ಅವ್ರ ವಿರುದ್ಧ ಯಾವ ರೀತಿ ಹುನ್ನಾರ ಮಾಡ್ತಾರೆ ಅನ್ನೋದಕ್ಕೆ ಶ್ರೀರಾಮುಲು ಇರ್ಬೋದು, ಸಚಿವ್ ಸತೀಶ್ ಜಾರಕಿಹೊಳಿ ಇರ್ಬೋದು, ಇತ್ತೀಚಿನ ರಾಜಕೀಯ ನಿದರ್ಶನದಲ್ಲಿ ಎಲ್ಲರಿಗೂ ಅರ್ಥ ಮಾಡ್ಕೊಂತ ವಿಚಾರ ಆಗಿದೆ. ಯಾಕಂದ್ರೆ ಇವತ್ತು ಯಾರನ್ನೇ ಒಬ್ಬರನ್ನ ಪ್ರಭಾವಿ ಲೀಡರ್ನ ಬೈಯೋದ್ರ ಮೂಲಕ ಪ್ರಭಾವಿ ಲೀಡರ್ನ ಹಿನ್ನಡೆ ಮಾಡೋಕ್ಕೆ ಒಬ್ಬರಿಂದ ಸಾಧ್ಯ ಇಲ್ಲ, ಆ ಜನ ತೀರ್ಮಾನ ಮಾಡಬೇಕು. ಇವತ್ತು ರಾಜಕೀಯ ಕ್ಷೇತ್ರದಲ್ಲಿ ಸೋಲು ಗೆಲುವು ಇರಬಹುದು, ಆದರೆ ಶ್ರೀರಾಮುಲು ಯಾರು, ಅವರಿಂದ ನಾವೇನಾಗಿದ್ದೀವಿ, ನಮ್ಮ ಪಕ್ಷ ಏನು ಲಾಭ ಪಡೆದಿದೆ ಅನ್ನೋದನ್ನ ಅವರು ಅರ್ಥ ಮಾಡ್ಕೋಬೇಕು. ಅದೇ ರೀತಿ ಇನ್ನೊಂದು ಪಕ್ಷದವರು ಅರ್ಥ ಮಾಡ್ಕೋಬೇಕು. ಕೇವಲ ಇದು ಒಂದು ಈಗಿನ ಪ್ರಸ್ತುತ ರಾಜಕೀಯಕ್ಕೆ ಸಂಬಂಧ ಇಲ್ಲ. ಶತಶತಮಾನಗಳಿಂದಲೂ ಸಹಿತ ಶೋಷಿತರು ಶೌರ್ಯವಂತರಾದರೆ, ಧೈರ್ಯವಂತರಾದರೆ ಅವ್ರನ್ನ ಯಾವ ರೀತಿ ತುಳಿಬೇಕು ಅನ್ನೋದಕ್ಕೆ ಉದಾಹರಣೆ ಏಕಲವ್ಯನ ಹೆಬ್ಬಳ್ಳನ್ನು ಗುರು ದ್ರೋಣಾಚಾರ್ಯರು ಇದು ಪಡೆದದ್ದು. ಯಾಕಂದ್ರೆ ಅವತ್ತು ನಮ್ಮ ಗುರಿ ಒಂದಿತ್ತು. ಆ ಗುರಿನ ಶೌರ್ಯವಂತನ ಇದು ಮಾಡ್ಬೇಕಂದ್ರೆ ಹೆಬ್ಬಾಳ್ ಕಟ್ಕೊಂಡ್ರು. ಅದೇ ರೀತಿ ಇವತ್ತು ಸಮುದಾಯದಲ್ಲಿ ಶ್ರೀರಾಮುಲು ತಮ್ಮ ಪಕ್ಷದಲ್ಲಿ ಬೆಳೆದಿದ್ದಾರೆ. ಅಂಥವ್ರನ್ನ ಹಿನ್ನಡೆ ಮಾಡ್ಬೇಕಂತೇಳಿ ಅವ್ರದ್ದು ವರ್ಚಸ್ ಕುಂದಿಸ್ಬೇಕಂತ ಕೆಲಸ ಆಗಿರ್ಬೋದು. ಇದೇ ರೀತಿ ಇನ್ನೊಂದು ಪಕ್ಷದಲ್ಲಿ ಬೆಳೆದಿರ್ತಕ್ಕಂಥ ಇನ್ನೊಬ್ಬ ಲೀಡರ್ನ ಕುರಿತಂಥ ಕೆಲಸವನ್ನು ಯಾರೂ ಮಾಡಬಾರದು. ಎಲೆಕ್ಷನ್ ಬಂದಾಗ ಮಾತ್ರ ಸಮುದಾಯ ಬೇಕು, ಅವ್ರನ್ನ ಬಳಸ್ಕೋಬೇಕು. ಎಲೆಕ್ಷನ್ ಆದ ನಂತರ ಅವ್ರನ್ನ ದೂರತಕ್ಕಂಥದ್ದು, ಅವ್ರನ್ನ ಹಿನ್ನಡೆ ಮಾಡ್ತಕ್ಕಂಥ ಕೆಲಸ ಯಾವುದೇ ಪಕ್ಷಗಳು ಮಾಡಿದ್ರು ಸಹಿತ ಇಡೀ ಸಮುದಾಯ ಸಹಿಸಂಗಿಲ್ಲ. ಆ ನಿಟ್ಟಿನಲ್ಲಿ ಇವತ್ತೆಲ್ಲರೂ ಪ್ರಜ್ಞಾವಂತರಾಗಿದ್ದಾರೆ. ಇದನ್ನ ತಾವು ಅರ್ಥ ಮಾಡಿಕೊಂಡು ರಾಜಕೀಯ ವ್ಯಕ್ತಿಗಳು ಯಾರೇ ಇರ್ಬೋದು, ಯಾವುದೇ ಪಕ್ಷದವ್ರು ಇರ್ಬೋದು, ಇದನ್ನ ಅರ್ಥ ಮಾಡ್ಕೊಂಡು ಗೌರವ ಕೊಟ್ಟಾಗಲೇ ಮಾತ್ರ ಆ ಸಮುದಾಯ ಅವ್ರ ಜೊತೆಗಿರ್ತದೆ. ಇಲ್ಲಾಂದ್ರೆ ಯಾವತ್ತೂ ಒಂದು ನಮ್ಮ ಸ್ವಾಭಿಮಾನಿ ನಾಯಕ ಸಮುದಾಯ ಬೆನ್ನು ಕೊಟ್ಟರೆ ಅವ್ರನ್ನ ರಕ್ಷಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತದೆ ಹೊರತು ಬೆನ್ನಿಗೆ ಚೂರಿ ಹಾಕುವಂಥ ಕೆಲಸ ಮಾಡೋದಿಲ್ಲ. ಇದನ್ನ ಜನಾರ್ದನ್ ರೆಡ್ಡಿ ಅವರು ಕಳೆದ ಮೂವತ್ತು ವರ್ಷಗಳಿಂದ ಆತ್ಮಾವಲೋಕನ ಮಾಡಿಕೊಳ್ಳಿ ಅಂತ ಹೇಳ್ತಾ ಇದು.
ಕರ್ನಾಟಕ ರಾಜ್ಯದ ಉಸ್ತುವಾರಿ ಆದಂಥ ರಾಧಾಮೋಹನ್ ದಾಸ್ ಅಗರ್ವಾಲ್ ರವರು ನಮ್ಮ ಸಮುದಾಯದ ಹಿರಿಯ ಮುಖಂಡರು ಮತ್ತು ಕರ್ನಾಟಕ ರಾಜ್ಯದ ಪ್ರಭಾವಿ ರಾಜಕಾರಣಿಗಳಾದಂಥ ಕೇಂದ್ರ ಮತ್ತು ಕರ್ನಾಟಕ ರಾಜ್ಯದ ಪ್ರಭಾವಿ ರಾಜಕಾರಣಿಯಾದಂಥ ಶ್ರೀರಾಮುಲುರವರಿಗೆ ಸಂಡೂರು ಉಪಚುನಾವಣೆಯ ಸೋಲಿನ ಹೊಣೆಯನ್ನು ಹೊರಿಸಿ ಅಪಮಾನ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದರು. ಅಗರ್ವಾಲ್ರವರಿಗೆ ತಿಳಿದಿರಲಿ, ಶ್ರೀರಾಮುಲುರವರನ್ನು ನಿಮ್ಮ ಪಕ್ಷ ಯಾವ ರೀತಿಯಾಗಿ ಬಳಸಿಕೊಂಡಿದೆ ಅನ್ನೋದನ್ನು. ಸುಮಾರು ಎಂಬತ್ತು ಕ್ಷೇತ್ರಗಳಲ್ಲಿ ಶ್ರೀರಾಮುಲುರವರ ವರ್ಚಸ್ಸು, ಅವರ ವರ್ಚಸ್ಸಿನಿಂದ ನೀವು ಗೆಲ್ಲತಕ್ಕಂಥ ಕನಸನ್ನು ಕಂಡು ಅವರನ್ನು ದುಡಿಸಿಕೊಂಡು ಗೆದ್ದಿದ್ದೀರಿ. ಅದಕ್ಕಾಗಿ ನೀವು ಅವರನ್ನು ಉಪಮುಖ್ಯಮಂತ್ರಿಗಳನ್ನಾಗಿ ಮಾಡ್ತೀವಿ ಅಂತ ಮಾತು ಕೊಟ್ಟಿದ್ರಿ. ಅದರ ಪ್ರಯುಕ್ತ ಶ್ರೀರಾಮುಲುರವರು ಕಾಲಿಗೆ ಚಕ್ರವನ್ನು ಕಟ್ಟಿಕೊಂಡು ಇಡೀ ಕರ್ನಾಟಕವನ್ನು ಸುತ್ತಿ ಕರ್ನಾಟಕದಲ್ಲಿ ಬಿ ಜೆ ಪಿನ ಎರಡು ಸಲ ಅಧಿಕಾರಕ್ಕೆ ತಂದಿದ್ದಾರೆ. ಬಿ ಎಸ್ ಯಡಿಯೂರಪ್ಪನವರ ನಂತರ ಅತಿ ವರ್ಚಸ್ ಆಗಿರ್ತಕ್ಕಂಥ ಶ್ರೀರಾಮುಲುರವರ ಏಳಿಗೆಯನ್ನು ಸಹಿಸಲಾರದ ನೀವುಗಳು ಅತ್ತ ಸಂಡೂರು ಉಪಚುನಾವಣೆಯ ಉಸ್ತುವಾರಿಯನ್ನು ನೀವು ಹೊಣೆಗಾರನಾಗಿ ಮಾಡಲಿಲ್ಲ. ನಿಮ್ಮ ಪಕ್ಕದಲ್ಲೇ ಕೂತಿದ್ರಲ್ರಿ, ಈ ಕಡೆ ವಿಜಯೇಂದ್ರ ಅವರು ಕೂತಿದ್ರು ರಾಜ್ಯಾಧ್ಯಕ್ಷರು, ಈ ಕಡೆ ವಿರೋಧ ಪಕ್ಷದ ನಾಯಕರಾದಂಥ ಆರ್ ಅಶೋಕ್ರವರು ಕುಂತಿದ್ರು. ಅವ್ರು ಯಾರೂ ನಿಮಗೆ ಕಾಣಲಿಲ್ಲ. ನಮ್ಮ ಸಮುದಾಯದ ರಾಮುಲುರವರೇ ನಿಮಗೆ ಕಾಣಬೇಕಾಯ್ತಾ? ಯಾಕೆ ರಾಮುಲುರವರನ್ನು ಭೇಟಿನಪ್ಪ ಅಂತಂದ್ರೆ ಅವರು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳ ಪೋಸ್ಟನ್ನು ಕೇಳ್ತಾರೆ, ಅವರನ್ನು ಬೆಳೆಸಬಾರದು ಅಂತಂದೇಳಿ ನೀವು ಹಂತ ಹಂತ ಹಂತವಾಗಿ ಇವತ್ತು ನೀವು ರಾಮುಲರನ್ನು ತುಳ್ಕೊಂತ ಬಂದಿದ್ರಿಂದ ಇವತ್ತು ರಾಮುಲರವರು ಮನೆಗೆ ಕುಂದಿರತಕ್ಕಂಥ ಪರಿಸ್ಥಿತಿ ಬಂದಿದೆ. ನೀವು ಎಷ್ಟರ ಮಟ್ಟಿಗೆ ನಮ್ಮ ಸಮುದಾಯವನ್ನು ತುಳಿಲಿಕ್ಕೆ ನೀವು ಪ್ರಯತ್ನ ಮಾಡ್ತಿದ್ದೀರಿ. ಅತ್ತಾಗ ನಮ್ಮ ಇನ್ನೊಬ್ಬ ನಾಯಕರಾದ ರಮೇಶ್ ಜಾರಕಿಹೊಳಿ ಅವರು ಮನಸ್ಸು ಮಾಡದೇ ಇದ್ದರೆ ಬಿ ಎಸ್ ಯಡಿಯೂರಪ್ಪರವರು ಮುಖ್ಯಮಂತ್ರಿಗಳಾಗ್ತಾ ಇದ್ರ, ನೀವು ರಾಜ್ಯಾಧ್ಯಕ್ಷರಾಗ್ತಾ ಇದ್ದೀರಾ ವಿಜೇಂದ್ರ ಅವರೇ? ಇವೆಲ್ಲವನ್ನ ತಿಳ್ಕೊಂಡು ನೀವು ಮಾಡಬೇಕಾಯ್ತು. ಈಗ ಅಗರ್ವಾಲ್ರವರಿಗೆ ಮಾಹಿತಿ ಇರೋದಿಲ್ಲ ಕರ್ನಾಟಕದ್ದು. ನೀವು ಎಲ್ಲ ಅಕ್ಕಪಕ್ಕದಲ್ಲಿ ಕುಂತು ಹೇಳಿದ ನಂತರನೇ ಅವರಿಗೆ ಗೊತ್ತಾಗ್ತಕ್ಕಂಥದ್ದು, ಅವ್ರು ಬಂದು ಹೇಳ್ತಕ್ಕಂಥದ್ದು. ಮಾತಾಡಬೇಕಾದ್ರೆ ಹಿಡಿತಾ ಇರಲಿ, ಯಾರ ಬಗ್ಗೆ ನಾವು ಮಾತಾಡ್ತಿದ್ದೀವಿ, ಅವ್ರು ಏನು ಅನ್ನೋದನ್ನು ಅವರ ಇತಿಹಾಸವನ್ನು ತಿಳ್ಕೊಂಡು ಮಾತಾಡ. ಇನ್ನೊಬ್ಬರು ಸಂಡೂರು ಉಪಚುನಾವಣೆಯ ಉಸ್ತುವಾರಿ ಅನ್ನುವಂಥ ಜನಾರ್ದನ್ ರೆಡ್ಡಿ ಅವರು ಹೇಳ್ತಾರೆ, ನಮ್ಮ ಆಶ್ರಯಕ್ಕೆ ಬಂದ ಮೇಲೆ ನಾವು ಆತನ ಬೆಳೆಸಿದೀವಿ, ಆತ ಕೊಲೆಗಡಕಾಗಿದ್ದ, ಕತ್ತಿಡ್ಕೊಂಡಿದ್ದ ಅಂತ ಹೇಳ್ತಾರೆ. ಸ್ವಾಮಿ, ನಾವು ನಿಮ್ಮ ನೀವು ಹೆಂಗೆ ಬೆಳೆದು ಬಂದಿರಿ ಅಂತ ನಾವು ಹೇಳೋದಲ್ಲ, ನಮ್ಮ ಪತ್ರಿಕೆಯವರೇ ಹಲವಾರು ಪತ್ರಿಕೆಗಳಲ್ಲಿ ಹತ್ತಾರು ಲೇಖನಗಳಲ್ಲಿ ನೀವು ಉತ್ತಂಗದ ಸ್ಥಿತಿಯಲ್ಲಿದ್ದಾಗನೇ ಬರೆದಂಥ ಲೇಖನಗಳಿದ್ದಾವೆ. ನೀವು ಹೆಂಗೆ ಬೆಳೆದಿರಿ ಅಂತಂದೇಳಿ ಹೇಳ್ತಾ ಇದ್ದಾರೆ. ನೀವು ಮತ್ತು ನಿಮ್ಮ ಕುಟುಂಬ ಬಳ್ಳಾರಿಯನ್ನು ಬಿಟ್ಟು ಓಡಿ ಹೋಗ್ತಕ್ಕಂಥ ಪರಿಸ್ಥಿತಿ ಇತ್ತು ಒಂದು ವಿಷಯದಲ್ಲಿ. ಆ ಸಂದರ್ಭದಲ್ಲಿ ನಿಮ್ಮ ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಬೆನ್ನಿಗೆ ಹಾಕಿಕೊಂಡು ನಿಮ್ಮನ್ನು ರಕ್ಷಣೆ ಮಾಡಿದಂಥವರು ಶ್ರೀರಾಮುಲುರಾವ್. ಅವರ ರಕ್ಷಣೆ, ಅವರ ಶಕ್ತಿ, ಅವರ ಜನಪ್ರೇಮದಿಂದ ನೀವು ನಿಮ್ಮ ಎನೋಬಲ್ ಅಂತಕ್ಕಂಥ ಒಂದು ಫೈನಾನ್ಸ್ ಕಂಪನಿಯನ್ನು ಬೆಳೆಸಿದ್ರಿ. ನಿಮ್ಮ ಆರ್ಥಿಕವಾಗಿ ಶಕ್ತಿವಂತರಾದ್ರಿ. ಶ್ರೀರಾಮುಲು ಎಂಬ ಶಕ್ತಿ ಮತ್ತು ಅವರ ಜನಪ್ರೇಮದಿಂದ ನೀವು ರಾಜ್ಯ ರಾಜಕಾರಣದಲ್ಲಿ ಒಂದು ಎತ್ತರಕ್ಕೆ ಬೆಳೆದಿರಿ, ಅಧಿಕಾರವನ್ನು ಅನುಭವಿಸಿದ್ರಿ.
ಸೇರಿ ಇವತ್ತು ಜಿಲ್ಲಾಧ್ಯಕ್ಷರಾದಂಥ ಕೆ ಎನ್ ಪಾಟೀಲ್ ಅವರ ನೇತೃತ್ವದಲ್ಲಿ ಇವತ್ತು ಒಂದು ಪತ್ರಿಕಾ ಹೇಳಿಕೆ ಗೋಷ್ಠಿಯನ್ನು ನಡೆಸ್ತಾ ಇದ್ದೇವೆ. ಇವತ್ತು ಗೊತ್ತಿರ್ಬೋದು ನಿಮಗೆ, ಉಪಚುನಾವಣೆ ರಾಜ್ಯದಲ್ಲಿ ಉಪಚುನಾವಣೆಗಳಂತಂತಂದರೆ ಯಾವಾಗಲೂ ಒಂದು ರಾಜ್ಯ ಆಡಳಿತ ಇರ್ತಕ್ಕಂಥ ಪಕ್ಷದ ಪರವಾಗಿರ್ತವೆ ಎಂಬುದು ಒಂದು ಗೊತ್ತಿರುತ್ತೆ. ಆ ಒಂದು ಗೊತ್ತಿದ್ದರೂ ಸಹಿತ ಇವತ್ತು ಕೇಂದ್ರದ ಮಂತ್ರಿಗಳಾದಂಥ ರಾಧಾರಾಮ ಮೋಹನ್ ದಾಸ್ ಅಗರ್ವಾಲ್ರವರು ಒಂದು ಹೇಳಿಕೆ ಕೊಟ್ಟರು. ಏನಪ್ಪ, ಈ ಚುನಾವಣೆಯಲ್ಲಿ ನಡ್ತಕ್ಕಂಥ ಸಂಡೂರು ಉಪಚುನಾವಣೆಯಲ್ಲಿ ಸೋಲಿಗೆ ಕಾರಣ ರಾಮುಲು ಅಂತ ಹೇಳಿದರು. ರಾಮುಲು ಹೇಗೆ ಕಾರಣ ಆಗ್ತಾನೆ? ಉಸ್ತುವಾರಿ ಆದಂಥ ಜನಾರ್ದನ್ ರೆಡ್ಡಿ ಉಸ್ತುವಾರಿ ಇದ್ದಾರೆ ಅಂತ ಉಸ್ತುವಾರಿ ಇದ್ದಂಥವ್ರು ಬಿಟ್ಟು ರಾಮುಲು ಕಾರಣ ಅಂತ ಹೇಳ್ತಿದ್ದಾರೆ. ರಾಮುಲು ಬಗ್ಗೆ ನಿಮಗೆ ಗೊತ್ತಿರ್ಬೋದು. ರಾಮುಲು ಒಬ್ಬ ಇಡೀ ದೇಶದ ಎಸ್ ಟಿ ಸಮಾಜದ ಅತ್ಯಂತ ಪ್ರತಿಭಾನ್ವಿತ ಪ್ರತಿಭಾನ್ವಿತ ಒಂದು ನಾಯಕ ಅವರು. ಅಂಥ ನಾಯಕತ್ವವನ್ನು ಇಡೀ ನೀವು ಕರ್ನಾಟಕಕ್ಕೆ ಸೀಮಿತಗೊಳಿಸ್ಬಾರ್ದು. ಅವರು ಇಡೀ ದೇಶದ ನಾಯಕರು. ಇವತ್ತು ಉತ್ತರ ಪ್ರದೇಶ ತಗೋರಿ, ನೀವು ಇವತ್ತು ಜಾರ್ಖಂಡ್ ತಗೋರಿ, ಪಂಜಾಬದಲ್ಲಿ ತಗೋರಿ, ಇವತ್ತು ಅವರ ಅಭಿಮಾನಿಗಳು ಎಷ್ಟಿದ್ದಾರಪ್ಪ ಅಂತಂದರೆ ನಮ್ಮ ಕರ್ನಾಟಕಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಇವತ್ತು ಅಭಿಮಾನಿಗಳು ಇವತ್ತು ರಾ ದೇಶದ ತುಂಬ ಇದ್ದಾರೆ. ಇವತ್ತು ಅವರೊಬ್ಬ ಕೇಂದ್ರ, ಅವರೊಬ್ಬ ಸಂಸತ್ ಸದಸ್ಯರಾಗಿ ರಾಜ್ಯವನ್ನು ಎರಡು ಸಲ ರಾಜ್ಯದ ಮಂತ್ರಿಗಳಾಗಿ ವಹಿಸಿಕೊಂಡಂಥ ಖಾತೆಗಳು, ಅವರು ನಿಭಾಯಿಸ್ತಕ್ಕಂಥ ಖಾತೆಗಳು ನಿರ್ವಹಣೆ ನೋಡಿತಪ್ಪ ಅಂದರೆ ಇಡೀ ಕರ್ನಾಟಕ ರಾಜ್ಯನೇ ಇವತ್ತು ನೀವು ಕೊಂಡ್ರಾಗ್ಬೋದು ನೀವು. ಇವತ್ತು ಆರೋಗ್ಯ ಇಲಾಖೆಯಲ್ಲಿ ಅವ್ರು ಮಾಡಿದಂಥ ಕೆಲಸಗಳು ಯಾರೂ ಮಾಡೋಕ್ಕಾಗಿಲ್ಲ ಇದುವರೆಗೆ. ಅಂಥ ಒಂದು ಮಂತ್ರಿ ಬಗ್ಗೆ ನೀವು ಅಷ್ಟೊಂದು ಅವಹೇಳನಕಾರವಾಗಿ ಮಾತಾಡ್ತೀರಿ ಅಂತಂದರೆ, ಅಂಥ ಮಿನಿಸ್ಟ್ರ್ ಇದ್ದು ಅಂತ ಮೊದಲಿದ್ದಾಗ ನಿಮಗೆ ಬರಲಿಲ್ಲ. ಅವರು ಚಾಕು ಚೂರು ಇಟ್ಕೊಂಡು, ಆಮೇಲೆ ಸಾಕ್ಸ್ನಲ್ಲಿ ಚಾಕು ಚೂರುಗಳು ಇಟ್ಕೊಂಡು, ಬೆನ್ನಿಂದ ಕೊಡ್ಲಿಗಳು ಇಟ್ಟು ಇಟ್ಕೊಂಡಿದ್ರು ಅಂತ ಹೇಳಿಕೆ ಕೊಡ್ತಿದ್ದೀರಲ್ಲ, ಇದು ಒಬ್ಬ ಸಣ್ಣ ಹುಡುಗ ಕೊಡ್ತಕ್ಕಂಥ ಹೇಳಿಕೆಗಳು. ಇವನ್ನ ಬಿಟ್ಟು ಬಿಡ್ಬೇಕು ಇವನ್ನ. ಅವರು ತಮಗೆ ಅವ್ರ ಸ್ವಾಭಿಮಾನಕ್ಕೆ ಧಕ್ಕೆ ಬಂದಂಥ ಪ್ರಸಂಗದಲ್ಲಿ ಅವರ ಸ್ವಾಭಿಮಾನ ಪಕ್ಷ ಕಟ್ಟಿ ಇರದ ಇಡೀ ಕರ್ನಾಟಕದ ಉದ್ದಾಗಲಕ್ಕೂ ಅಡ್ಡಾಡಿ ಎಸ್ ಟಿ ಸಮುದಾಯವನ್ನು ಎತ್ತಿ ಕಟ್ಟಿ ನಿಲ್ಲಿಸ್ತಕ್ಕಂಥ ಸ್ವಾಭಿಮಾನ ವ್ಯಕ್ತಿ ಇವತ್ತು ಅವರು. ಅಂತ ಅವರ ಸ್ವಾಭಿಮಾನಕ್ಕೆ ಧಕ್ಕೆ ಬರ್ತಕ್ಕಂಥಂದ್ರೆ, ಇವತ್ತು ಧಕ್ಕೆ ಬರ್ತಕ್ಕಂಥ ಒಂದು ಇಂಥ ಹೇಳಿಕೆ ಕೊಡ್ತಿದ್ದೀರಲ್ಲ, ಇಡೀ ಒಂದು ಸಮುದಾಯ, ಕರ್ನಾಟಕ ರಾಜ್ಯದ ಇಡೀ ಸಮುದಾಯ ಅವರ ಬೆನ್ನೆ ಹಿಂದಿಗೆ ನಿಂತು ಇವತ್ತು ಹೋರಾಟ ಮಾಡಲಿಕ್ಕೆ ನಾವು ತಯಾರಿ ಇದ್ದೀವಿ ಅಂತ ಈ ಪತ್ರಿಕೆ ಮೂಲಕ ಹೇಳೋಕ್ಕೆ ನಾನು ಇಷ್ಟಪಡ್ತಿದ್ದೇನೆ. ಅದೇ ಇವತ್ತು ನಾವು ಹೇಳ್ತಿದ್ದೇನೆ, ರಾಮ್ ಮೋಹನ್ ದಾಸ್ ಅಗರ್ವಾಲ್ರವರು ಹೇಳ್ತಾ ಇದ್ದೀನಿ, ನಿಮಗೆ ಅಷ್ಟು ಶ್ರೀರಾಮನ ಬಗ್ಗೆ ನೀವು ನಿಮಗೆ ಗೊತ್ತಿಲ್ಲ, ಗೊತ್ತಿದ್ರೆ ನಿಮಗೆ ಕೇಳಿ. ಇವತ್ತು ನರೇಂದ್ರ ಮೋದಿ ಅವರು, ಅಮಿತ್ ಶಾ ಹೇಳ್ತಾ ಇದ್ದಾರೆ, ಇವತ್ತು ಅವರಿಗೆ ಮುಂದಿನ ಬರುವಂಥ ದಿನಮಾನಗಳಲ್ಲಿ ಒಂದು ಎಮ್ ಎಲ್ ಸಿ ಮಾಡಿ ಅವ್ರನ್ನ ಕೇಂದ್ರದ ಮಂತ್ರಿ ಮಾಡ್ತಕ್ಕಂಥ ಒಂದು ಜವಾಬ್ದಾರಿ ಅವರ ಮೇಲಿದೆ. ಅದನ್ನು ಮಾಡೇ ಮಾಡ್ತಾರೆ ಅಂತ ನಾನು ಈ ಈ ಪತ್ರಿಕೆ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿ ನನಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ.
ಅಂತಂದು ಹಂಗೆಲ್ಲ ಮಾತಾಡ್ಬಾರ್ದು ಜನಾರ್ದನ್ ರೆಡ್ಡಿ ಅವರು. ತಾವು ಹಿಂದೆ ತಾವು ಏನಿದ್ರು ಬಳ್ಳಾರಿಯಲ್ಲಿ ನಮ್ಮ ಸಮಾಜದವ್ರು ಹೇಳೋದು ಬೇಕಿಲ್ಲ, ಬಳ್ಳಾರಿಯವ್ರು ಹೇಳ್ತಾರೆ. ಒಂದು ಎನ್ಮೂಲ್ ಕಂಪ್ನಿಯಿಂದ ಏನಾಗಿ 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 ಹೋದರು ಜನಾರ್ದನ್ ರೆಡ್ಡಿ ಅವರು. ಆಮೇಲೆ ಅವ್ರ ಬ್ರದರ್ ಮೊನ್ನೆ ಪತ್ರಿಕಾಗೋಷ್ಠಿ ಮಾಡಿದ್ದಾರೆ ಜ ಸೋಮಶೇಖರ್ ರೆಡ್ಡಿ ಅವರು. ಅವನು ಸಮಯ ಸಾಧಕ, ಅವನು ಹೇಳ್ದಂಗೆ ಕೇಳಬೇಕು. ಮತ್ತೆ ನಾ ಹೇಳ ನಾ ಜಿಲ್ಲಾ ನನ್ನ ಕೈಯಾಗ ಕೊಟ್ಟು, ಬಳ್ಳಾರಿ ಜಿಲ್ಲಾ ನನ್ನ ಕೈಯಾಗ ಕೊಟ್ರಿ ಅಂತಂದು ರಾಮುಲು ಅವರು ನಮ್ಮ ಕುಟುಂಬಕ್ಕೆ ಬೆನ್ನೆಲುಬಾಗಿ ಇದ್ದವರು. ರಾಮುಲು ಬಗ್ಗೆ ಹಂಗೆಲ್ಲ ಮಾತಾಡೋದು ಅದ ಅವ್ರ ಸೋದರ ಸೋಮಶೇಖರ್ ರೆಡ್ಡಿ ಅವರೇ ಹೇಳಿಕೆ ಕೊಟ್ಟಿದ್ದಾರೆ, ಪ್ರೆಸ್ ಮೀಟ್ ಮಾಡಿದ್ದಾರೆ ಮೊನ್ನೆ. ಹಾಗಾಗಿ ಜನಾರ್ದನ್ ರೆಡ್ಡಿ ಅವರು ನಮ್ಮ ಸಮಾಜದ ಒಬ್ಬ ಮಾಸ್ ಲೀಡರ್ ಬಿ ಶ್ರೀರಾಮುಲು ಅವರಿಂದ ತಾವು ಈ ಕರ್ನಾಟಕದಾಗ ಜನಾರ್ದನ್ ರೆಡ್ಡಿ ಅಂತ ಗುರುತಿಸಿಕೊಂಡವರು. ಜನಾರ್ದನ್ ರೆಡ್ಡಿ ಅವರು ಹಂಗೆ ಮಾತಾಡ್ಬೋದಿತ್ತು ನಮ್ಮ ಸಮಾಜದ ಲೀಡರ್ ಆದ ಶ್ರೀರಾಮುಲು ಅವರಿಗೆ. ಆ ವಿಚಾರಕ್ಕೆ ನಮ್ಮ ಬಿ ಜೆ ಪಿ ಪಕ್ಷದವರು, ಕೇಂದ್ರದಿಂದ ಬಂದವರು ಯಡಿಯೂರಪ್ಪರಿದ್ದಾರೆ, ವಿಜಯೇಂದ್ರ ಅವರಿದ್ದಾರೆ, ಆರ್ ಅಶೋಕ್ ಇದ್ದಾರೆ, ಅವ್ರನ್ನೆಲ್ಲ ಮಾಹಿತಿ ತಗೊಂಬಕೈತಿ ಅಗರ್ವಾಲ್ ಅವರು. ಇಲ್ಲದೆ ಯಾರೋ ಒಬ್ಬರ ಮಾತು ಕೇಳ್ಕೊಂಡು ನಮ್ಮ ಸಮಾಜದ ದೊಡ್ಡ ಕರ್ನಾಟಕದ ಮಾಸ್ ಲೀಡರ್ ಶ್ರೀರಾಮುಲು ಬಗ್ಗೆ ಹಗುರವಾಗಿ ಮಾತಾಡಬಾರ್ದಿತ್ತು.